ಬಸವಣ್ಣನವರು 12ನೇ ಶತಮಾನದ ಮಧ್ಯಭಾಗದಲ್ಲಿ ಕರ್ನಾಟಕದ ಬಾಗೇವಾಡಿ ಎಂಬ ಊರಿನಲ್ಲಿ ಜನಿಸಿದರು. ಬಾಲ್ಯದಲ್ಲಿ ಧಾರ್ಮಿಕ ಚಿಂತನೆ ಮತ್ತು ತಾತ್ವಿಕ ವಿಚಾರಗಳಿಗೆ ವಿಶಿಷ್ಟವಾದ ಆಸಕ್ತಿ ತೋರಿದರು. ಜಾತಿ, ವರ್ಣ ಮತ್ತು ಧರ್ಮದ ಅಸಮಾನತೆ ಬಗ್ಗೆ ಪ್ರಶ್ನೆಗಳನ್ನು ಎತ್ತಿದವರು. ಇಷ್ಟಲಿಂಗ ಪೂಜೆ ಧರ್ಮದಲ್ಲಿ ಹೊಸ ದೃಷ್ಟಿಕೋನವನ್ನು ಪರಿಚಯಿಸಿತು. ಬಾಹ್ಯ ದೇವಾಲಯಗಳು, ಪೂಜೆಯ ಪದ್ಧತಿಗಳು, ದೇವರನ್ನು ನಾವು ನಮ್ಮ ಮನಸ್ಸಿನಲ್ಲಿ ಕಂಡುಕೊಳ್ಳುವುದು ಮತ್ತು ಪೂಜಿಸುವುದು ಎಂಬ ಪ್ರಗತಿಶೀಲ ತತ್ವವನ್ನು ಕಲಿಸಿದರು. ನಮ್ಮ ಕೊರಳಲ್ಲಿರುವ ಪುಟ್ಟ ಲಿಂಗವನ್ನು ದೇವರ ರೂಪವಾಗಿ ಧರಿಸುವ ಮೂಲಕ ಮನಸೇ ಲಿಂಗಮೂರ್ತಿ, ಮನವೇ ಪೂಜೆ ಎಂಬ ವಚನವನ್ನು ಸಾರಿದರು. ಇದು ಕೇವಲ ಧಾರ್ಮಿಕ ಭಾವನೆಗಳ ಪುನರುತ್ಥಾನವಲ್ಲದೆ ಸಾಮಾಜಿಕ ಕ್ರಾಂತಿಯ ಮಾರ್ಗವನ್ನು ಪ್ರದರ್ಶಿಸಿತು. ಅನುಭವ ಮಂಟಪ ಎಂಬ ವೇದಿಕೆಯನ್ನು ಸ್ಥಾಪಿಸಿ ಶರಣರ ಜೀವನದಲ್ಲಿ ಹೊಸ ಧಾರ್ಮಿಕ ಚಿಂತನೆಗಳನ್ನು ಪರಿಚಯಿಸಿದರು. ಜಾತಿ, ಧರ್ಮಗಳ ಕಡೆ ಇವರು ತಲುಪಿದ ಜಾತ್ಯಹೀನ ಪ್ರೀತಿ ಮತ್ತು ಭಕ್ತಿಯನ್ನು ಬಿಂಬಿಸಿದರು. ಕಾಯಕವೇ ಕೈಲಾಸ ಎಂಬ ವಚನವು ನಮ್ಮ ಶ್ರಮವೇ ದೇವರ ಸೇವೆ ಎಂದು ಸಾರುತ್ತದೆ. ಜೀವನದ ದೈವಿಕ ಶಕ್ತಿಯನ್ನು ವ್ಯಕ್ತಪಡಿಸುವುದಕ್ಕೆ ಕಾಯಕ ಸೇವೆಯನ್ನು ಕೇಂದ್ರವಾಗಿ ತೋರಿದವರು. ಶ್ರದ್ಧೆಯೊಂದಿಗೆ ಶ್ರಮ ಮಾಡುವ ಮೂಲಕ ದೇವರ ದರ್ಶನ ಪಡೆಯಬಹುದು ಎಂದು ಸಾರಿದರು. ಇವರ ಮಾರ್ಗದರ್ಶನದಲ್ಲಿ ಹಲವಾರು ಶರಣರು, ಕಾಯಕ ಸೇವಕರು ಭಾಗವಹಿಸುವುದು ಆರಂಭವಾಯಿತು. ತಮ್ಮ ವಿಚಾರಗಳ ಮೂಲಕ ಧರ್ಮ, ಸಮಾನತೆ ಮತ್ತು ಶ್ರದ್ಧೆಯ ಬಗ್ಗೆ ಮಾರ್ಗದರ್ಶನವನ್ನು ನೀಡಿದರು. ಬಸವಣ್ಣನವರ ಕ್ರಾಂತಿಕಾರಕ ಸಂದೇಶಗಳು. ತಮ್ಮ ಜೀವನದಲ್ಲಿ ಜಾತಿ, ಧರ್ಮ, ಲಿಂಗ ಭೇದಗಳನ್ನು ವಿರೋಧಿಸಿ ಬದಲಾವಣೆಗಳನ್ನು ತರಲು ಪ್ರತಿವಾದಿಯಾಗಿದ್ದರು. ಇವರ ವಿಚಾರಧಾರೆಗಳು ಸಮಾಜದ ಕಟ್ಟ ಕಡೆಯವರಿಗೆ ತಲುಪಬೇಕು. ಬಸವ ಜಯಂತಿಯ ಶುಭಾಶಯಗಳು.